ನಮಸ್ಕಾರ ಫ್ರೆಂಡ್ಸ್, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಕಪ್ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವತ್ತು ತೋರಿಸ್ತಾ ಇರುವಂಥದ್ದು ಸಪೋಟ ಹಣ್ಣು. ಈ ಸಪೋಟ ಹಣ್ಣಿಂದ ಏನೇನು ಉಪಯೋಗ ಇದೆ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಈ ಸಪೋಟ ಹಣ್ಣು ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಸಪೋಟ ಹಣ್ಣಿಗೆ ನಾವು ನಮ್ಮ ಮುಖದಲ್ಲಿ ಸ್ಕಿನ್ನು ಗ್ಲೋ ಆಗಿ ಕಾಣಬೇಕು ಅಂತಂದರೆ ಇದರ ತಿರುಳು ತೆಗೆದುಬಿಟ್ಟು ನಾವು ಇದನ್ನು ಹಚ್ಚೋದ್ರಿಂದ ತುಂಬಾ ಕಾಂತಿಯುಕ್ತವಾಗುತ್ತೆ ಮುಖ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈ ಸಪೋಟ ಹಣ್ಣು ನಮಗೆ ನಿಶಕ್ತಿಯಾಗಿ ಅಂದರೆ ತಿರುಗಾಡೋಕ್ಕೆ ಆಗಲ್ಲಪ್ಪ, ಈ ತುಂಬಾ ಸುಸ್ತಾಗುತ್ತೆ ಅನ್ನುವಾಗ ಈ ಸಪೋಟ ಹಣ್ಣು ತಿಂದರೆ ಸ್ವಲ್ಪ ಶಕ್ತಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಹೊಟ್ಟೆ ನೋವು ಮತ್ತು ಮಲಬದ್ಧತೆ ಏನೇ ಇದ್ರೂ ಇದರಿಂದ ನಿವಾರಣೆ ಆಗುತ್ತೆ. ಈ ಸಪೋಟ ಹಣ್ಣು ನಮ್ಮ ಶರೀರಕ್ಕೆ ತುಂಬಾ ಉಪಯೋಗ ಇದೆ. ಈ ಸಪೋಟ ಹಣ್ಣು ಏನಕ್ಕೆ ತಿನ್ನಬೇಕಪ್ಪ ಅಂತಂದರೆ ಇದು ಶಕ್ತಿ ಅಂದರೆ ಇದರಲ್ಲಿರೋ ಅಂಥ ಎಲ್ಲ ಗುಣಗಳು ಕೂಡ ನಮ್ಮ ಶರೀರಕ್ಕೆ ಬೇಕಾಗುತ್ತೆ. ಆದ್ದರಿಂದ ಈ ಸಪೋಟ ಹಣ್ಣನ್ನು ನೀವು ತುಂಬಾ ಯಥೇಚ್ಛವಾಗಿ ಉಪಯೋಗಿಸಿ, ತುಂಬ ಒಳ್ಳೆಯದಾಗುತ್ತೆ. ಈ ಸಪೋಟ ಹಣ್ಣು ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದು ಬೀಜ ಇದೆಯಲ್ಲ, ಸಪೋಟ ಹಣ್ಣಿನ ಬೀಜ, ಈ ಬೀಜನ ಪುರ್ದು ಪುಡಿ ಮಾಡಿಕೊಂಡು ಒಣಗಿಸಿ ಪುಡಿ ಮಾಡಿಕೊಂಡು ಇದನ್ನು ಹರಳೆಣ್ಣೆ ಜೊತೆ ನಾವು ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಮತ್ತು ಕೂದಲು ಗುಂಗುರು ಕೂದಲಿರೋ ಅಂಥವರು ಈ ಸಪೋಟ ಎಣ್ಣೆ ಸಿಗುತ್ತೆ, ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಈ ಸಪೋಟ ಎಣ್ಣೆ ತಂದುಬಿಟ್ಟು ಹಚ್ಚೋದ್ರಿಂದ ಕೂದಲು ನೇರವಾಗಿ ಬೆಳೆಯುತ್ತೆ, ಅಂದರೆ ತುಂಬಾ ಸ್ಟ್ರೈಟಾಗಿ ಏರ್ ಬರುತ್ತೆ. ಈ ರೀತಿಯೂ ಕೂಡ ನೀವು ಒಂದು ಸಲ ಪ್ರಯತ್ನ ಪಡ್ಬೋದು. ಈ ಬೀಜ ತುಂಬಾ ಉಪಯೋಗ ಇದೆ ಇದು. ಮತ್ತು ನಮಗೆಲ್ಲಾದ್ರೂ ತುರಿಕೆ, ಸ್ಕಿನ್ ಅಲರ್ಜಿ, ತುರಿಕೆ ಈ ಥರ ಏನಾರು ಇದ್ದರೆ ಈ ಬೀಜನ ನಾವು ಪುಡಿ ಮಾಡಿಬಿಟ್ಟು ಇದನ್ನು ಒಂದು ಕೊಬ್ಬರಿ ಎಣ್ಣೆ ಜೊತೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಜೊತೆ ಇದು ಹಚ್ಚೋದ್ರಿಂದ ತುಂಬಾ ಉಪಯೋಗ ಇದೆ. ಇದು ಇದನ್ನು ನೀವು ಒಂದು ಸಲ ಮಾಡಿ ನೋಡಿ. ಈ ಥರ ಏನಾದರೂ ಅಲರ್ಜಿ ಪ್ರಾಬ್ಲಮ್ ಇರೋರು ಈ ಸಪೋಟ ಬೀಜದಿಂದ ಎಷ್ಟು ಉಪಯೋಗ ಇದೆ. ಮತ್ತು ನಾವು ಇನ್ನೊಂದು ಏನಪ್ಪ ಅಂತಂದರೆ ಈ ಸಪೋಟನ ಸಿಪ್ಪೆ ತೆಗಿಬಾರ್ದು, ತೊಳೆದು ಬಿಟ್ಟು ಹಾಗೆ ತಿನ್ನಬೇಕು. ಈ ಸಿಪ್ಪೆಯಲ್ಲಂತೂ ತುಂಬಾ ಪೌಷ್ಟಿಕಾಂಶ ಗುಣಗಳಿದೆ, ತುಂಬ ಒಳ್ಳೆಯದು. ಅದರಿಂದ ಇದನ್ನು ಹೀಗೇ ಪೀಸ್ ಮಾಡಿಬಿಟ್ಟು ನಾವು ವಾಶ್ ಮಾಡಿಕೊಂಡು ಹೀಗೆ ಪೀಸ್ ಮಾಡಿ ಹೀಗೇ ತಿನ್ನಬೇಕು. ಹೀಗೆ ನೋಡಿ, ಹೀಗೇ ಅಗೆದು ತಿನ್ನಬೇಕಾಗುತ್ತೆ. ಇದನ್ನು ಒಳಗಡೆದ ಎಲ್ಲ ಕೆಲವ್ರು ಏನು ಮಾಡ್ತಾರೆ ಅಂದರೆ ಸಿಪ್ಪೆ ತೆಗೆದು ತಿಂತಾರೆ. ಸಿಪ್ಪೆ ತೆಗಿಯೋಕ್ಕೆ ಹೋಗಬೇಡಿ, ಹೀಗೇ ತಿನ್ಬೋದು. ತುಂಬಾ ಉಪಯೋಗ ಇದೆ ಇದರಿಂದ. ಈ ಸಪೋಟ ಹಣ್ಣು ಟೇಸ್ಟ್ ಏನು ಚೆನ್ನಾಗಿದೆಯೋ ಅದೇ ರೀತಿ ಕೂಡ ನಮ್ಮ ಶರೀರಕ್ಕೆ ಎಲ್ಲ ಉಪಯೋಗಗಳು ಈ ಸಪೋಟ ಹಣ್ಣಲ್ಲಿದೆ. ಈ ಸಪೋಟ ಹಣ್ಣು ತಂದು ನೀವು ಕೂಡ ಉಪಯೋಗಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.